ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಬದಲಾವಣೆ ಆಗುತ್ತೆ. ಇನ್ಮುಂದೆ ಕೆಲವೇ ಗಂಟೆಗಳಲ್ಲಿ ಕ್ಲಿಯರ್ ಆಗುತ್ತೆ ಚೆಕ್. ಈ ಹಿಂದೆ ಚೆಕ್ ಕ್ಲಿಯರ್ ಮಾಡೋದಕ್ಕೆ ಅಂತ ಎರಡು ದಿನ ಸಮಯ ಬೇಕಾಗಿತ್ತು. ಆದ್ರೆ ಇನ್ಮುಂದೆ ಕೆಲವೇ ಗಂಟೆಗಳಲ್ಲಿ ಅಕೌಂಟ್ಗೆ ಹಣ ಜಮೆ ಆಗುತ್ತೆ. ಎರಡು ದಿನಗಳ ಕಾಲ ನೀವು ಕಾಯುವಂತಿಲ್ಲ. ನಾಳೆಯಿಂದಾನೇ ಬ್ಯಾಂಕ್ಗಳಲ್ಲಿ ಆಗುವಂತ ಬದಲಾವಣೆ ಇದು. ಇನ್ಮುಂದೆ ಗಂಟೆಗಳಲ್ಲಿನೇ ಚೆಕ್ ಕ್ಲಿಯರ್ ಆಗುತ್ತೆ. ಈ ಹಿಂದೆ ಬೇಕಿದ್ರೆ ನೀವು ಎರಡು ದಿನ ಕಾಯಬೇಕಾಗಿತ್ತು, ಆದ್ರೆ ಇನ್ಮುಂದೆ ಹಾಗಾಗೋದಿಲ್ಲ. ಕೆಲವೇ ಗಂಟೆಗಳಲ್ಲಿ ಅಕೌಂಟ್ಗೆ ಹಣ ಜಮೆ ಆಗುತ್ತೆ. ನಾಳೆಯಿಂದಾನೇ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಆಗುವಂತ ಪ್ರಮುಖ ಬದಲಾವಣೆ ಇದು. ಅನೇಕರು ಚೆಕ್ ಕ್ಲಿಯರ್ ಆಗ್ಬೇಕು ಅಂದ್ರೆ ಎರಡು ದಿನಗಳ ಕಾಲ ಕಾಯ್ಬೇಕು ಅನ್ನುವಂಥ ತಲೆನೋವಿತ್ತು. ಆದ್ರೀಗ ಬ್ಯಾಂಕ್ನಲ್ಲಿ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಆಗ್ತಾ ಇರುವಂತ ಪ್ರಮುಖ ಬದಲಾವಣೆ ಇದು. ಆರ್ ಬಿ ಐ ಕಡೆಯಿಂದ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕಟಣೆಯನ್ನ ಕೊಡಲಾಗಿದೆ. ಈ ಹಿಂದೆ ಚೆಕ್ ಕ್ಲಿಯರ್ ಮಾಡಬೇಕು ಅಂದ್ರೆ ಎರಡೆರಡು ದಿನ ಕಾಯ್ಬೇಕಾಗಿತ್ತು. ಅಂದ್ರೆ ನಿಮಗೆ ಚೆಕ್ ಕ್ಲಿಯರ್ ಆಗ್ಬೇಕು ಅನ್ನುವಂಥ ಕಾರಣಕ್ಕೆ ಎರಡು ದಿನ ಮುಂಚೆ ಅಡ್ವಾನ್ಸ್ ಆಗಿ ಹೋಗಿ ನೀವು ಬ್ಯಾಂಕಿಗೆ ಹೋಗ್ಬೇಕಾಗಿತ್ತು. ಆದ್ರೆ ಈಗ ಕೆಲವೇ ಗಂಟೆಗಳಲ್ಲಿ ಕ್ಲಿಯರ್ ಆಗೋದ್ರಿಂದ, ಎರಡೇ ಗಂಟೆಗಳಲ್ಲಿ ಕ್ಲಿಯರ್ ಆಗೋದ್ರಿಂದ ನೀವು ತಲೆ ಕೆಡಿಸ್ಕೊಳ್ಳುವಂತಿಲ್ಲ, ಎರಡೆರಡು ದಿನ ಕಾಯ್ಬೇಕು ಅನ್ನುವಂತಿಲ್ಲ. ಅಂತಹ ಒಂದು ತಲೆನೋವು ಈಗ ಗ್ರಾಹಕರಿಗೆ ತಪ್ತಾ ಇದೆ.